Hello everyone, welcome to Shwetha Sunil Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೇನೆ. ಒನ್ ವೀಕ್ ಆಗಿತ್ತು, ಯಾವುದೇ ವೀಡಿಯೋಸ್ ಆಗಲಿ ವ್ಲಾಗ್ಸ್ ಮಾಡಲಿಕ್ಕೆ ಆಗಿರಲಿಲ್ಲ ನನಗೆ. ಸಂಡೇ ಒಂದು ಎಕ್ಸಾಮ್ ಇದ್ದಿದ್ದರಿಂದ ಆ ಸ್ಟಡೀಸ್ ಬಗ್ಗೆ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕಿತ್ತು. ಹಾಗಾಗಿ ಯಾವುದೇ ವೀಡಿಯೋಸ್ಗಳನ್ನ ಹಾಕ್ಲಿಕ್ಕೆ ಆಗಿರಲಿಲ್ಲ. ಬಟ್ ವೀಡಿಯೋಸ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನ ಒನ್ ಬೈ ಒನ್ ಶೇರ್ ಮಾಡ್ಕೊಂಡು ಹೋಗ್ತೀನಿ ನಾನು. ಇನ್ನು ಡಿಸೆಂಬರ್ ಬೇರೆ ಬರ್ತಾ ಇದೆ, ಇನ್ನೊಂದು 5 ಡೇಸ್ ಇದೆ. ಇನ್ನು ಡಿಸೆಂಬರ್ ಬಂದ್ರಂತೂ ತುಂಬಾ ಬ್ಯುಸಿ, ಕ್ರಿಸ್ಮಸ್ಗೆಲ್ಲ ರೆಡಿ ಮಾಡ್ಕೋಬೇಕು, ಮನೆ ಡೀಪ್ ಕ್ಲೀನಿಂಗ್ ಮಾಡಲಿಕ್ಕಿದೆ, ಮತ್ತು ಪೇಂಟಿಂಗ್ ಎಲ್ಲ ಇದೆ. ಸೊ ಹಾಗಾಗಿ ಸ್ವಲ್ಪ ತಿಂಗಳಲ್ಲಿ ಬ್ಯುಸಿನೇ ಇರ್ತೀನಿ. ಬ್ಯುಸಿ ಅಂದರೆ ನಾನು ಎಲ್ಲನೂ ವೀಡಿಯೋಸ್ಗಳನ್ನ ಪ್ರತಿಯೊಂದು ನಾವೇನು ಮಾಡ್ತೀವಿ ಅದನ್ನೆಲ್ಲ ಶೇರ್ ಮಾಡ್ಕೊಂಡು ಹೋಗ್ತೀನಿ ನಿಮ್ಮೊಟ್ಟಿಗೆ. ಆ್ಯಂಡ್ ಅದ್ರ ಜೊತೆಗೆ ಇನ್ನು ನೆಕ್ಸ್ಟ್ ವೀಕಲ್ಲಿ ಎಕ್ಸಾಮ್ ಬೇರೆ ಸ್ಟಾರ್ಟ್ ಆಗ್ತಾಯಿದೆ. ಶರ್ಬಿನ್ಗೂ ಕೂಡ ಸ್ಟಡಿ ಮಾಡಲಿಕ್ಕೆ ಅವನೊಟ್ಟಿಗಿದ್ದು ಅವನಿಗೆ ಹೆಲ್ಪ್ ಮಾಡಬೇಕು. ಅವನಾಗ ಅವನಂತೂ ಏನೂ ಮಾಡೋದಿಲ್ಲ. ಸೊ ನಾವು ಜೊತೆಗಿದ್ದು ಅವನಿಗೆ ಸ್ವಲ್ಪ ಹೆಲ್ಪ್ ಮಾಡಬೇಕಾಗುತ್ತೆ. ಅವ್ರಿಗೆ ಎಕ್ಸಾಮ್ ಇದ್ದರೆ ನಮಗೆ ಎಕ್ಸಾಮ್ ಇದ್ದಾಗೆ. ಏನು ಮಾಡೋದು, ಸ್ಟಡಿ ಮಾಡಲಿಕ್ಕೆ ಅವ್ರಿಗೆ ಹೆಲ್ಪ್ ಮಾಡಲೇಬೇಕು. ಅವಾಗಾದರೆ ನಾವು ಚಿಕ್ಕವರಿದ್ದಾಗ ಅಪ್ಪ ಅಮ್ಮ ಓದು ಓದು ಅಂತ ಹೇಳ್ತಾನೇ ಇರಲಿಲ್ಲ. ಬಟ್ ನಾವು ಇಲ್ಲಿ ಓದು ತಿನ್ನು ಬರೀ ಪ್ರತಿಯೊಂದು ಹೇಳ್ಬೇಕು. ಈಗಿನ ಲೈಫ್ ಸ್ಟೈಲೇ ಆ ರೀತಿ ಇದೆ. ನಾವೇನು ಹೇಳಿದ್ರು ಅವ್ರು ಏನೂ ಮಾಡಲ್ಲ. ನಮ್ಮ ತಂದೆ ತಾಯಿ ನಮಗೇನು ಹೇಳ್ತಾನೆ ಇರಲಿಲ್ಲ, ಬಟ್ ನಾವು ಮಾಡ್ತಿದ್ದೋ ಅದನ್ನ. ಹಾಗೆ ಲಾಸ್ಟ್ ವೀಕು ಸ್ವಲ್ಪ ಗಾರ್ಡನ್ದು ಕೆಲಸ ಮಾಡಿಸಿದ್ವಿ. ಅದನ್ನ ಏನು ಮಾಡಿದ್ವಿ, ಏನು ಚೇಂಜಸ್ ಮಾಡಿದ್ದೀವಿ ಅಂತ ತೋರಿಸ್ಕೊಂಡು ಬರ್ತೀನಿ ಬನ್ನಿ.
ನಮ್ಮದೊಂದು ಚಿಕ್ಕ ಗಾರ್ಡನ್ ಇದು. ನಾವು ಮನೆ ಸುತ್ತ ಕೂಡ ಪಾಟ್ಸಲ್ಲೇ ನಾವು ಗಿಡಗಳನ್ನ ಹಾಕ್ಕೊಂಡಿದ್ವಿ. ನಮ್ಗೆ ಅಷ್ಟು ಇಲ್ಲಿ ಮಣ್ಣಿಲ್ಲ ಹಾಕಲಿಕ್ಕೆ. ಹಾಗೆ ಇದೆಲ್ಲ ಸ್ವಲ್ಪ ಕೆಂಪು ಮಣ್ಣು. ಸಮ್ಟೈಮ್ಸ್ ನಾವು ಊರಿಂದನೂ ಕೂಡ ಮಣ್ಣು ತಂದು ಗಿಡಗಳನ್ನ ಹಾಕಿರೋದು ಇದೆ. ಇದೊಂದು ಬ್ಯಾಕ್ ಸೈಡುದು ನೀವೇನು ನೋಡ್ತಾ ಇದ್ದೀರಾ, ಇದು ಮನೆ ಹಿಂದೆ ಇರೋವಂಥ ಜಾಗ. ಇಲ್ಲಿ ಸ್ವಲ್ಪ ಹೆಗ್ಗಣಗಳ ಕಾಟನೂ ಕೂಡ ಜಾಸ್ತಿ ಇದೆ. ಇಲ್ಲಿ ತುಂಬ ಪಿಲ್ಲಗಳು ಮಾಡಿತ್ತು ಅಂತೇಳಿ ಅದನ್ನೆಲ್ಲ ಕ್ಲೋಸ್ ಮಾಡಿ, ಹಾಗೆ ಇದು ಮಣ್ಣು ಕೂಡ ಮಳೆ ಬಂದರೆ ತುಂಬ ಕೆಳಗಡೆ ಬರ್ತಿತ್ತು, ನೀರು ಹಾಕಿದ್ರು ಸಹ. ಹಾಗಾಗಿ ಇದೊಂದು ಸ್ವಲ್ಪ ಹೈಟೆಲ್ಲ ಮಾಡಿಸೋಣ ಅಂತೇಳಿ ಕೆಲವು ಚೇಂಜಸ್ ಮಾಡಿಸಿದ್ವಿ. ಹಾಗೆ ನಾವು ಗೊಬ್ಬರ ಎಲ್ಲ ನಾವೇ ಮನೇಲೇ ಮಾಡ್ಕೋತೀವಿ. ನೆಕ್ಸ್ಟ್ ಟೈಮ್ ಹೇಗೆ ಮಾಡ್ತೇವೆ ಅದನ್ನೆಲ್ಲ ಶೇರ್ ಮಾಡ್ತೇನೆ. ಓಕೆ,
ಇವತ್ತು ಮನೆ ಹಿಂದೆ ಗಾರ್ಡನಲ್ಲಿ ಸ್ವಲ್ಪ ಕೆಲಸ ಮಾಡಿಸ್ತಾ ಇದ್ದೀವಿ. ಏನು ಮಾಡ್ತಾವ್ರೆ, ಗಾರೆ ಕೆಲಸದವ್ರು ಬಂದವ್ರೆ, ಬನ್ನಿ ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತೇಳಿ. ನಮ್ಮದೇನು ಅಷ್ಟು ದೊಡ್ಡ ಗಾರ್ಡನ್ ಏನೂ ಅಲ್ಲ, ಇರೋ ಚಿಕ್ಕ ಜಾಗದಲ್ಲಿ ಏನೋ ಸ್ವಲ್ಪ ಅದು ಇದು ಮಾಡ್ಕೊಂಡಿದ್ದೀವಿ. ನೆಕ್ಸ್ಟು ಸ್ವಲ್ಪ ಚೆನ್ನಾಗಿ ಇನ್ನೊಂದ್ಸಲಿ ಒಂದು ಗಾರ್ಡನ್ ಟೂರ್ ಮಾಡೋಣ. ಇಲ್ಲಿ ನೋಡಿ ಗಾರೆ ಕೆಲಸದವ್ರು ಬಂದವ್ರೆ. ಓ ಅಣ್ಣ, ಹಲೋ, ಆಯ್ತಾ ಕೆಲಸ?
ಹಾಂ, ಸ್ವಲ್ಪ ಬೇಗ ಬೇಗ ಮಾಡಿ ಆಯಿತಾ?
ಓಕೆ ಓಕೆ.
ಹಾಂ, ಮಧ್ಯಾಹ್ನ ಊಟದ ಟೈಮ್ ಆಯಿತು.
ಊಟ ರೆಡಿ? ಏನಾದರೂ ಹೆಚ್ಚು ಕಟ್ಲೆ ಮಾಡಿದ್ರಾ?
ಹಾಂ, ಮಾಡಿದ್ದೇವೆ ಮಾಡಿದ್ದೇವೆ.
ದುಡ್ಡು ಗುಂಡು ತುಂಡು ಎಲ್ಲ ರೆಡಿ ಮಾಡಿದ್ರಿ?
ಗುಂಡು ತುಂಡೆ ಎಲ್ಲ ರೆಡಿ ಮಾಡಿದ್ದೇವೆ. ಆದರೆ ನೀವು ಗುಂಡು ಹಾಕೋದಿಲ್ವಲ್ಲ.
ಹ್ಞೂ,
ಹಾಂ, ಸ್ವಲ್ಪ ಮುಖ ತೋರಿಸ್ತೀರಾ?
ಸಾರಿ,
ಮುಖ ತೋರಿಸಿ ಸ್ವಲ್ಪ ನೋಡೋಣ.
ನಾವು ಹಾಗೆಲ್ಲ ಮುಖ ತೋರಿಸೋದಿಲ್ಲ.
ಬೇರೆ ಯಾರಾದರೂ ಬೇಕಿದ್ದಲ್ಲಿ ಕಾಂಟ್ಯಾಕ್ಟ್ ಮಾಡ್ತಾರೆ.
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು, ನಾವು ಬರ್ತೇವೆ.
ಹೌದಾ?
ಶ್ವೇತವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಹಾಂ, ಹೋಗ್ತೀರಾ?
ಎಸ್.
ಹ್ಞೂ, ಓಕೆ. ಏನು ಎಕ್ಸ್ಪೆಕ್ಟ್ ಮಾಡ್ತೀರಾ?
ಊಟ ಗುಂಡು ತುಂಡು.
ಹಾಂ, ಊಟ ಗುಂಡು ತುಂಡು, ಹಣ ಬೇಡವಾ?
ಹಣ ಮತ್ತೆ ನೋಡುವ.
ಹಾಂ, ಓಕೆ ಓಕೆ.
ಹಾಯ್ ಇರ್ವಿನ್.
ಅಲ್ಲಿ ನೋಡು. Hi hi.
ಹಾಗೆ ಮನೆಯಿಂದಲಿ ನಾವು ಬಾಳೆಹಣ್ಣು ಗಿಡ ಎಲ್ಲ ಹಾಕ್ಕೊಂಡಿದ್ದೇವೆ. ಇದು ಕ್ಯಾವೆಂಡಿಶ್ ಪಚ್ಚ ಬಾಳೆಹಣ್ಣು, ತುಂಬಾ ಫಲ ಕೊಡುತ್ತೆ ಇದು.
ಹ್ಞೂ, ಮೈ ನೋಡಲ್ಲಿ. ಮಾಯಿ, ಊಟ ಆಯ್ತಾ? ಊಟ ಆಯ್ತಾ? ಇನ್ನೂ ಆಗಿಲ್ವಾ? ಎಂಥ ಪದಾರ್ಥ? ಎಂತ? ಹೌದಾ? ಓಕೆ.
ಹಾಗೆ ನನ್ನ ಹಸ್ಬೆಂಡ್ ಅವರೇ ಇಟ್ಟಿಗೆನೆಲ್ಲ ತಂದು ನಾನೇ ಮಾಡ್ತೀನಿ ಅಂತ ಅವರೇ ಮಾಡಿದರು. ಅವ್ರಿಗೆ ಈ ಥರದ್ರಲ್ಲೆಲ್ಲ ತುಂಬ ಇಂಟ್ರೆಸ್ಟು. ಹಾಗೆ ನಮ್ಮ ಮನೆ ಕೆಲಸ ನಾವೇ ಮಾಡ್ಕೋಬೇಕು ಅಂತಾರೆ. ಹಾಗೆ ಅವ್ರು ಮಾಡಿದ್ರೇ ಅವ್ರಿಗೆ ಸಮಾಧಾನ. ಹಾಗೆ ಇವರು ಮಲ್ಟಿ ಟ್ಯಾಲೆಂಟೆಡ್ ಕೂಡ, ಯಾವುದೇ ಕೆಲಸ ಮಾಡಲಿಕ್ಕೂ ಕೂಡ ಬೇಸರ ಪಡೋದಿಲ್ಲ. And I am very proud of him. ಹಾಗೆ ಅಮೆಜಾನ್ನಲ್ಲಿ ಕೆಲವೊಂದು ಹ್ಯಾಂಗಿಂಗ್ ಫ್ಲವರ್ ಪಾಟ್ಸ್ ಕೂಡ ತರಿಸಿದ್ದೆ ನಾನು. ಇದಕ್ಕೂ ಮುಂಚೆ ನಮ್ಮ ಮನೆಯಲ್ಲಿ ಪಾಟ್ಸ್ಗಳಿದ್ದು, ಇದು ಹ್ಯಾಂಗಿಂಗ್ ಪಾಟ್ಸ್ಗಳು ತುಂಬ ಬಿಸಿಲಿನ ಶಾಖದಿಂದ ಅದೆಲ್ಲ ಒಡೆದೋಯ್ತು. 1 ಇಯರಿಂದ ಇರಲಿಲ್ಲ. ನಾನು ಅದನ್ನ ತುಂಬ ಮಿಸ್ ಮಾಡ್ಕೋತಿದ್ದೆ ಅಂದ್ಬಿಟ್ಟು ಮತ್ತೆ ತರಿಸಿ ಅದಕ್ಕೂ ಕೂಡ ಗಿಡಗಳು ಹಾಕ್ತಾಯಿದ್ವಿ. ಆ್ಯಂಡ್ ಇನ್ನೊಂದು ಏನಂದರೆ, ನಮ್ಮ ಮನೇಲಿ ಗಿಡಗಳಿದ್ದರೆ ಆಚೆ ಈಚೆ ಹೋಗೋರೆಲ್ಲರೂ ಕೇಳಿ ಈಸ್ಕೊಂಡು ಹೋಗ್ತಾರೆ. ನಾವು ಕೂಡ ಹೋಗಲಿ ಇನ್ನೊಬ್ರ ಮನೇಲಿ ಬೆಳೀಲಿ ಅಂತೇಳಿ ಕೊಡ್ತಾ ಇರ್ತೀವಿ. ಆ್ಯಂಡ್ ಆಲ್ಮೋಸ್ಟ್ ಗಿಡಗಳು ನಾನು ಮೈಸೂರಿಂದನೇ ತಂದು ಇಲ್ಲಿ ಹಾಕಿರೋದು. ಹಾಗೆ ಕೆಲವೊಂದು ಸಲ ನಾವು ಗೊಬ್ಬರನೂ ಕೂಡ ಮೈಸೂರಿಂದ ತರ್ತಿದ್ವಿ, ಸಿಂಧು ಗೊಬ್ಬರ. ಮತ್ತು ನಾವು ಮನೆಯಲ್ಲೇ ಹಸಿ ಕಸನ ಯೂಸ್ ಮಾಡಿ ಕೂಡ ಗೊಬ್ಬರನ ನಾವೇ ಮಾಡ್ಕೋತಿದ್ವಿ. ನೆಕ್ಸ್ಟು ನಾನು ಅದನ್ನ ಶೇರ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬಿ ಹ್ಯಾಪಿ ನೋ BP ಅಂತೇಳಿ ಈ ವ್ಲಾಗ್ನ ಎಂಡ್ ಮಾಡ್ತಿದ್ದೇನೆ. Thank you, bye bye.